ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತೊಂದು ಮೋಟಿವೇಶನ್ ವಿಡಿಯೋ ತೊಗೊಂಡು ಬಂದಿದ್ದೀನಿ. ತುಂಬ ದಿನ ಆಯಿತು ಈ ಥರ ವಿಡಿಯೋ ಮಾಡಿ. ತುಂಬ ಜನ ಕೇಳ್ತಾ ಇದ್ದರು, ಅಕ್ಕ ನಮಗೆ ಒಂದು ಮೋಟಿವೇಶನ್ ವಿಡಿಯೋ ಮಾಡಿ ಅಂತ. ಅದಕ್ಕಾಗಿ ಯಾವ ರೀತಿ ಇರುತ್ತೆ ಅಂದರೆ, ನಾನು ಎರಡು ಟಾಪಿಕ್ ಬಗ್ಗೆ ಇವತ್ತು ನಿಮಗೆ ಹೇಳ್ತಾ ಹೋಗ್ತೀನಿ. ಈ ಬ್ಲೌಸು ಸ್ಟಿಚಿಂಗ್ ಜೊತೆಗೆ ಯಾವುದೆಲ್ಲ ಇರುತ್ತೆ ಅಂತ ಅಂದರೆ, ತುಂಬ ಜನ ವಾಟ್ಸಪ್ ಮಾಡ್ತಾ ಇರೋದು ಏನು ಅಂತಂದರೆ, ಎಷ್ಟೇ ನಾವು ಟ್ರೈ ಮಾಡಿದ್ರೂ ಒಂದು ದಿನಕ್ಕೆ ಒಂದೇ ಬ್ಲೌಸು ಸ್ಟಿಚ್ ಮಾಡ್ತಾಯಿದ್ದೀವಿ, ತುಂಬ ಬಟ್ಟೆಗಳು ಸ್ಟಿಚ್ ಮಾಡೋಕ್ಕೆ ನಮ್ಮ ಕೈಲಿ ಆಗ್ತಾಯಿಲ್ಲ, ಅದು ಒಂದು. ಆಮೇಲೆ ಬಿಗಿನರ್ಸ್ ಕಟಿಂಗ್ ಸ್ಟಿಚಿಂಗ್ ಮಾಡ್ತಾ ಇರೋರು ನಮಗೆ ಕಸ್ಟಮರ್ ಬಟ್ಟೆ ತೊಗೊಂಡು ಸ್ಟಿಚ್ ಮಾಡೋದಕ್ಕೂ ಕೂಡ ನಮಗೆ ಭಯ ಆಗ್ತಿದೆ, ಏನು ಮಾಡಬೇಕು ಯಾವ ರೀತಿ ಅಂತ ತುಂಬ ಜನ ಕೇಳ್ತಾಯಿದ್ರು. ಅದ್ರ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿರುತ್ತೆ. ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಈ ವಿಡಿಯೋಗೊಂದು ಖಂಡಿತ ಲೈಕ್ ಕೊಡಿ ಫ್ರೆಂಡ್ಸ್. ನೋಡಿ, ಮೊದಲಿಗೆ ನೀವು ಯಾರು ಒಂದು ದಿನಕ್ಕೆ ಒಂದೇ ಬ್ಲೌಸ್ ಆಗ್ತಾ ಇದೆ ಅಂತ ಅನ್ನೋರು ನೀಟಾಗಿ ಫಸ್ಟು ಕಟ್ ಮಾಡುವಾಗಲೇ ನೀವು ಎಲ್ಲ ಪೀಸು ಇದೆಯಾ ಅಂತ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಒಂದು ಬ್ಲೌಸಲ್ಲಿ ಏನೆಲ್ಲ ಇರುತ್ತೆ ನಿಮಗೆ, ಕ್ರಾಸ್ ಬೆಲ್ಟ್ ಇರುತ್ತೆ, ಪೈಪಿಂಗ್ ಪೀಸ್ ಇರುತ್ತೆ, ಕಾಜಾಪಟ್ಟಿ ಹುಕ್ಪಟ್ಟಿ ಇರುತ್ತೆ, ನಂತರ ಈ ರೀತಿ ಸ್ಲೀವು ಎಲ್ಲದನ್ನು ಅಷ್ಟೇ ನೀವು ಫಸ್ಟು ನೀಟಾಗಿ ಎಲ್ಲ ಪೀಸ್ನು ಕಟಿಂಗ್ ಮಾಡುವಾಗಲೇ ಅದರದ್ದು ಕಟಿಂಗ್ ಕೆಲಸ ಏನಿದೆಯೋ ಅದನ್ನೆಲ್ಲ ಫಸ್ಟು ನೀಟಾಗಿ ಮುಗಿಸ್ಕೊಂಡ್ಬಿಡಿ. ಅದರಲ್ಲೇ ನಿಮಗೆ ಒಂದು 1 ಅವರ್ ಹಾಫ್ ಆನ್ ಅವರ್ ನಿಮಗೆ ಬಿಗಿನರ್ಸ್ ಆಗಿರೋದ್ರಿಂದ ಟೈಮ್ ಸೇವ್ ಆಗುತ್ತೆ. ನೆಕ್ಸ್ಟು ಇನ್ನೊಂದು ಏನಂದರೆ, ನೀವು ಸ್ಟಿಚಿಂಗ್ ಮಾಡುವಾಗ ಫಸ್ಟಿಗೆ ಏನು ಮಾಡಿ, ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ಕೊಳ್ಳಿ. ನಂತರ ಪೈಪಿಂಗ್ ಪೀಸ್ ಏನು ಮಾಡ್ತೀರಾ ಅದನ್ನು ರೆಡಿ ಮಾಡ್ಕೊಳ್ಳಿ. ನಂತರ ಸ್ಲೀವ್ ಏನು ಮಾಡ್ತೀರಾ ಅದನ್ನು ರೆಡಿ ಮಾಡ್ಕೊಳ್ಳಿ. ಈ ರೀತಿ ನಾವು ಒಂದೊಂದೇ ಪಾರ್ಟ್ಸ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಸ್ಟಿಚ್ ಮಾಡೋದಕ್ಕೂ ಕೂಡ ತುಂಬ ಈಸಿಯಾಗಿ ಆಗುತ್ತೆ. ನಂತರ ಏನು ಮಾಡಿ, ಈಗ ಒಂದು ಪ್ಲೇನ್ ಬ್ಲೌಸ್ ಸ್ಟಿಚ್ ಮಾಡ್ತಾ ಇದ್ದೀರಾ ಅಂತ ಅಂದಾಗ ಆಲ್ಟ್ರೇಷನ್ ಬರದೇ ಇರೋದಂಗೆ ಫಸ್ಟಿಗೆ ನೀವು ಏನು ಕಲ್ತಿರಬೇಕು, ನಾನು ಪ್ರತಿ ವಿಡಿಯೋದಲ್ಲಿ ಹೇಳಿದ್ದೀನಿ, ಸ್ಟಿಚಿಂಗ್ ಕ್ವಾಲಿಟಿ ಕಲ್ತಿರಬೇಕು ಅಂತ ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು. ಅದೇ ರೀತಿ ಸ್ಟಿಚಿಂಗ್ ಕ್ವಾಲಿಟಿನ ನೀವು ಮೇನ್ ಇಂಪಾರ್ಟೆಂಟ್ ಇರೋದು ಸ್ಟಿಚಿಂಗ್ ಕ್ವಾಲಿಟಿ ಕಲ್ತಿರಬೇಕು. ಸ್ಟಿಚಿಂಗ್ ಕ್ವಾಲಿಟಿ ಕಲ್ತಿದ್ರೆ ಅಂದರೆ ನಿಮ್ಗೆ ಯಾವುದೇ ರೀತಿ ಸ್ಟಿಚಿಂಗಲ್ಲಿ ಕಷ್ಟನೇ ಅಂತ ಅನಿಸೋದಿಲ್ಲ. ಯಾವುದ್ಯಾವುದಕ್ಕೆ ಎಷ್ಟಿಷ್ಟು ಮಾರ್ಜಿನ್ನಲ್ಲಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನಿಮ್ಮ ಮೈಂಡಲ್ಲಿ ಇಟ್ಕೋಬೇಕು. ಈಗ ಸ್ಲೀವ್ಗಾಯಿತು, ಶೋಲ್ಡರ್ ಜಾಯಿಂಟ್ ಆಯಿತು, ಎಲ್ಲದಕ್ಕೂ ಒಂದೊಂದಕ್ಕೆ ಒಂದೊಂದು ಮಾರ್ಜಿನ್ ಅಂತ ಇರುತ್ತೆ. ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ನನ್ನ ಫಾಲೋವರ್ಸ್ ಆಗಿದ್ದರೆ ನಿಮಗೆ ಖಂಡಿತ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇರುತ್ತೆ. ನಂತರ ಕ್ರಾಸ್ ಬೆಲ್ಟಿಗಾಯಿತು, ಎಲ್ಲದಕ್ಕೂ ಅಷ್ಟೇ ಯಾವ ಮಾರ್ಜಿನಲ್ಲಿ ಒಂದು ಸ್ಟಿಚ್ ಮಾಡಬೇಕು ಅಂತ ನೀವು ಒಂದು ನೋಟಲ್ಲಿ ಬರೆದಿಟ್ಕೊಂಡಿರಿ. ಈಗ ಶೋಲ್ಡರ್ ಜಾಯಿಂಟಿಗೆ ಹಾಫ್ ಇಂಚ್ ಇರಬೇಕು, ಸ್ಲೀವ್ ಜಾಯಿಂಟಿಗೆ ಹಾಫ್ ಇಂಚ್ ಇರಬೇಕು, ಕ್ರಾಸ್ ಬೆಲ್ಟಿಗೆ ಹಾಫ್ ಇಂಚ್ ಇರಬೇಕು, ಹುಕ್ ಪಟ್ಟಿ ಕಾಜಾ ಪಟ್ಟಿಗೆ 1/4 ಇಂಚ್ ಇರಬೇಕು, ಅಂದರೆ ಒಂದು ಪ್ರೆಷರ್ ಪುಟ್ ಅಳತೆ ಇರಬೇಕು. ನಂತರ ಪೈಪಿಂಗ್ ಪೀಸ್ಗೂ ಅಷ್ಟೇ 1/4 ಇಂಚಿಗೆ ಇಂತ ಜಾಸ್ತಿ ಹೋಗಬಾರ್ದು. ಯಾಕೆ ಅಂದರೆ ಅದು ಪೈಪಿಂಗ್ ನೀಟಾಗಿ ಬರಬೇಕು ಅಂದರೆ ನಮಗೆ ಪೈಪಿಂಗ್ ಪೀಸ್ ಅಟ್ಯಾಚ್ ಮಾಡುವಾಗಲೂ ಅಷ್ಟೇ ನೀವು ಆದಷ್ಟು 1/4 ಇಂಚಿಗೆ ಒಳಗಡೆನೇ ಎರಡು ಪೀಸ್ನ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ.
ಈ ರೀತಿ ನಿಮಗೆ ಇದು ಮಾರ್ಜಿನ್ ಗೊತ್ತಾಯಿತು ಅಂದರೆ ಸ್ಟಿಚಿಂಗ್ ಮಾಡೋದ್ರಲ್ಲಿ ನಿಮ್ಗೆ ಯಾವುದೇ ರೀತಿ ಕಷ್ಟ ಅಂತ ಅನಿಸೋದಿಲ್ಲ. ಹಾಗಾಗಿ ಎಲ್ಲದನ್ನು ಫಸ್ಟು ನೀವು, ನಾನು ನೋಟ್ಸೇ ಬರೆದಿದ್ದೀನಿ ಸ್ಟಿಚಿಂಗ್ ಮಾಡುವುದು ಯಾವ ರೀತಿ ಅಂತ. ಆ ವಿಡಿಯೋನ ಬೇಕಿದ್ದರೆ ನಾನು ಎಂಡ್ ಕಾರ್ಡಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನೀವು ಯಾವುದ್ಯಾವ್ದು ಎಷ್ಟೆಷ್ಟು ಮಾರ್ಜಿನಲ್ಲಿ ಅಂತ ನಿಮಗೆ ಗೊತ್ತಾಗಿ ನೀವು ಅದೇ ರೀತಿ ಅದೇ ಮಾರ್ಜಿನಲ್ಲಿ ಸ್ಟಿಚ್ ಮಾಡಿದ್ರಿ ಅಂದರೆ ಖಂಡಿತ ಬ್ಲೌಸು ಲೇಟ್ ಆಗೋದಿಲ್ಲ, ಹಾಗೆಯೇ ಆಲ್ಟ್ರೇಷನ್ ಕೂಡ ಬರೋದಿಲ್ಲ. ಈಗ ನೋಡಿ, ನೀವು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಬೇಕಾದ್ರೆ ಒಂದು ತಪ್ಪು ಮಾಡಿದ್ರೆ ಅಂದರೆ ಫುಲ್ ಬ್ಲೌಸೇ ಬಿಚ್ಚಬೇಕಾಗತ್ತೆ ಸೈಡ್ ಫಿಟ್ಟಿಂಗ್ ಮಾಡುವಾಗ. ಸ್ಲೀವ್ ಅಟ್ಯಾಚ್ ಮಾಡುವಾಗೂ ಅಷ್ಟೇ, ನೀವೇನಾದರೂ ಒಂದು ಕಡೆ ಫ್ರಂಟಲ್ಲಿ ಸ್ವಲ್ಪ ಕಾಲು ಇಂಚಿಗೆ ಸ್ಟಿಚ್ ಮಾಡಿ ಬ್ಯಾಕಲ್ಲಿ ಏನಾದರೂ ಅರ್ಧ ಇಂಚಿಗೆ ಸ್ಟಿಚ್ ಮಾಡಿದರೆ ಅಂದರೂ ಕೂಡ ನಿಮಗೆ ಖಂಡಿತ ಅದು ಆಲ್ಟ್ರೇಷನ್ ಬರುತ್ತೆ. ಫಸ್ಟು ಅದೇ ಹೇಳ್ತೀನಲ್ಲ, ಕರೆಕ್ಟಾಗಿ ಮಾರ್ಜಿನ್ನ ನೀವು ನೆನಪಿಟ್ಕೊಂಡು ಸ್ಟಿಚ್ ಮಾಡಿದಾಗ ಯಾವುದೇ ರೀತಿ ಆಲ್ಟ್ರೇಷನ್ ಬರೋದಿಲ್ಲ. 1 ಅವರಲ್ಲಿ ಖಂಡಿತ ನೀವು ಬಿಗಿನರ್ಸ್ ಆಗಿದ್ದರೆ 1.5 ಅವರ್ಗಾದರೂ ಬೇಕಿದ್ದರೆ ನೀವು ಬ್ಲೌಸ್ನ ಫಿನಿಷ್ ಮಾಡ್ಬೋದು. ಅಷ್ಟು ಈಸಿಯಾಗಿ ಆಗುತ್ತೆ ನಿಮಗೆ. ಯಾಕೆ ಅಂದರೆ ಈಗ ಬಿಗಿನರ್ಸ್ ಆಗಿರೋದ್ರಿಂದ 1 ಅವರ್ 2 ಅವರ್ಗೆ ಒಂದು ಬ್ಲೌಸ್ ಆಗ್ತಾಯಿದೆ ಅಂದ್ರೂ ಏನು ತೊಂದರೆ ಇಲ್ಲ. 4-5 ಅವರು ಒಂದು ದಿನ ಪೂರ್ತಿ ಒಂದೇ ಬ್ಲೌಸ್ ಆಗ್ತಾ ಇದೆ ಅನ್ನೋರಿಗೆ ಈ ಟಿಪ್ಸ್ನ ಆದಷ್ಟು ನೀವು ಫಾಲೋ ಮಾಡಬೇಕಾಗತ್ತೆ. ಒಂದು ಸಲ ನೀವು ಹಾಕಿರೋ ಸ್ಟಿಚ್ನೇ ಪದೇ ಪದೇ ಬಿಚ್ಚುತ್ತಾ ಇದ್ದರೆ ಬಟ್ಟೆ ಡ್ಯಾಮೇಜ್ ಆಗಿ ಅಲ್ಲಿ ಕೂಡ ನಿಮಗೆ ಆಲ್ಟ್ರೇಷನ್ ಬರುತ್ತೆ. ನನಗೆ ಸ್ಟಿಚ್ಚಿಂಗೇ ಬೇಡಪ್ಪ, ಇದು ಕಲಿಯೋದೇ ಬೇಡ, ನನಗೆ ಬ್ಲೌಸು ಸ್ಟಿಚ್ ಮಾಡೋಕ್ಕೆ ಬರ್ತಾಯಿಲ್ಲ ಅಂತ ಟೈಲರಿಂಗ್ ಕೆಲಸನೇ ಬಿಟ್ಬಿಡ್ತೀರ. ಆ ರೀತಿ ಆಗುತ್ತೆ ಮೈಂಡ್, ಎಲ್ಲರಿಗೂ ಆಗುತ್ತೆ, ನನಗೂ ಕೂಡ ಆಗಿದೆ. ಹಾಗಾಗಿ ಯಾವುದೇ ಆಯಿತು ಅತಿಯಾಗಿ ಬಿಚ್ಚಕ್ಕೆ ಹೋಗಬಾರ್ದು. ಫಸ್ಟೇ ಮೈಂಡಲ್ಲಿ ಫಿಕ್ಸ್ ಮಾಡಿಕೊಂಡು ನಾವು ಸ್ಟಿಚಿಂಗಿಗೆ ಕೂತಾಗ ಯಾವುದೇ ಕಾರಣಕ್ಕೂ ಆಲ್ಟ್ರೇಷನ್ ಬರೋದಿಲ್ಲ. ಅದರಿಂದ ಯಾವುದೇ ಬ್ಲೌಸು ಕೆಡೋದಿಲ್ಲ, ನಮ್ಗೆ ಇಂಟ್ರೆಸ್ಟ್ ಬರುತ್ತೆ. ಒಂದು ಬ್ಲೌಸು ಇವತ್ತು ಒಂದು ಪೈಪಿಂಗ್ ನೀಟಾಗಿ ಬಂತು, ಒಂದು ಕ್ರಾಸ್ ಬೆಲ್ಟು ನೀಟಾಗಿ ಬಂತು ಅಂದಾಗ ನಮಗೆ ಒಂದೊಂದು ಯಾವುದು ನೀಟಾಗಿ ನಾವು ಸ್ಟಿಚ್ ಮಾಡ್ತಾ ಇರ್ತೀವಿ ಆವಾಗ ನಮಗೆ ಇಂಟ್ರೆಸ್ಟ್ ಬರುತ್ತೆ, ಓ ಈ ರೀತಿ ಸ್ಟಿಚ್ ಮಾಡಿದಾಗ ನಮಗೆ ನೀಟಾಗಿ ಬರುತ್ತೆ ಅಂತ. ನೋಡಿ, ಬೇಕಿದ್ದರೆ ನೀವು ಯಾವುದಾದ್ರೂ ಒಂದು ಬ್ಲೌಸ್ ಸ್ವಲ್ಪ ನೀಟಾಗಿ ಬಂತು ಅಂದರೆ ಎಷ್ಟು ಇಂಟ್ರೆಸ್ಟ್ ಇರುತ್ತೆ ಅಂದರೆ ಅದೇ ನೆನಪಲ್ಲೇ ಇರ್ತೀರ. ನೆಕ್ಸ್ಟ್ ಬ್ಲೌಸ್ಗೂ ಕೂಡ ನೀವು ಫಸ್ಟ್ನೇ ಬ್ಲೌಸಿಗೆ ಏನು ಫಾಲೋ ಮಾಡಿರ್ತೀರ ಅದನ್ನೇ ಫಾಲೋ ಮಾಡಬೇಕಾಗತ್ತೆ. ಫಸ್ಟ್ನೇ ಬ್ಲೌಸಲ್ಲಿ ಏನು ಆಲ್ಟ್ರೇಷನ್ ಮಾಡಿದ್ದೀರಾ, ಏನು ತಪ್ಪಾಗಿದೆ, ನಾನು ಏನು ಬಿಚ್ಚಿದ್ದೀನಿ ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡು ಸೆಕೆಂಡ್ ಬ್ಲೌಸಲ್ಲಿ ಕೂಡ ಅದನ್ನು ನೀವು ಸರಿ ಮಾಡ್ಕೋಬೋದು. ಆದಷ್ಟು ಬಿಗಿನರ್ಸ್ ಆಗಿದ್ದರೆ ನೀವು 2 ಅವರು 1.5 ಅವರ್ ಆದರೂ ಪರವಾಗಿಲ್ಲ, ಬಿಚ್ಚದೇ ಇರೋ ರೀತಿ ಸ್ಟಿಚ್ ಮಾಡಿದಾಗ ಖಂಡಿತ ಆಲ್ಟ್ರೇಷನ್ ಬರೋದಿಲ್ಲ. ಆಮೇಲೆ ಇನ್ನೂ ಒಬ್ಬರು ತುಂಬ ಜನ ಕೇಳ್ತಾ ಇದ್ದಿದ್ದೇನು ಅಂದರೆ, ಕಸ್ಟಮರ್ ಬ್ಲೌಸ್ ತೊಗೊಂಡು ನನಗೆ ಸ್ಟಿಚ್ ಮಾಡೋಕ್ಕೆ ಭಯ ಆಗುತ್ತೆ, ನೀಟಾಗಿ ಕಟಿಂಗ್ ಮಾಡ್ತೀನಿ, ಹಾಗೆಯೇ ನನಗೆ ನೀಟಾಗಿ ಸ್ಟಿಚಿಂಗ್ ಮಾಡೋಕ್ಕೂ ಬರುತ್ತೆ, ಆದರೂ ಕಸ್ಟಮರ್ ಬ್ಲೌಸ್ ತೊಗೊಂಡು ಸ್ಟಿಚ್ ಮಾಡಬೇಕಾದ್ರೆ ಭಯ ಆಗುತ್ತೆ, ಕೆಡುತ್ತೋ ಏನೋ ಕೆಡುತ್ತೋ ಏನೋ ಅಂತ. ಹಾಗೆ ನೀವೇನು ಮಾಡಬೇಕು ಅಂತಂದರೆ, ಈಗ ಖಂಡಿತ ನಿಮ್ಮ ಮನೇಲಂತೂ ಎಲ್ಲ ಸೈಜ್ನವು ಎಲ್ಲರೂ ಒಂದೇ ಸೈಜ್ ಅಂತೂ ಇರೋದಿಲ್ಲ, ಒಬ್ಬೊಬ್ಬರು ಒಂದೊಂದು ಸೈಜಲ್ಲಿ ಖಂಡಿತ ಇರ್ತಾರೆ.
ಅದೇ ರೀತಿ ಈಗ ನಿಮ್ಮದು ಒಂದು, ನಿಮ್ಮ ಅಕ್ಕ ತಂಗಿರ್ದು, ಅಮ್ಮ, ತಾಯಿ, ಚಿಕ್ಕಮ್ಮ, ದೊಡ್ಡಮ್ಮ, ಈ ರೀತಿ ಯಾರ್ಯಾರು ಇರ್ತಾರೋ ಎಲ್ಲರ ಸೈಜನ್ನು ಒಂದೊಂದೊಂದೊಂದು ಟ್ರೈ ಮಾಡಿ. ನಿಮ್ಮ ಮನೆಯವ್ರದ್ದೇ ನೀವು ಹೆಚ್ಚು ಕಡಿಮೆ ಒಂದು 10 ಸೈಜು ನೀವು ಕಟ್ ಮಾಡಿ ಸ್ಟಿಚ್ ಮಾಡಿದ್ರಿ ಅಂದರೆ ನಿಮಗೆ ಖಂಡಿತ ಕಾನ್ಫಿಡೆನ್ಸ್ ಬರುತ್ತೆ, ಧೈರ್ಯ ಬರುತ್ತೆ. ಈಗ ಅವ್ರ ಬ್ಲೌಸಲ್ಲಿ ನಾನು ಏನು ಪ್ರಾಬ್ಲಮ್ ಮಾಡಿದ್ದೀನಿ, ಈ ಥರ ಇರೋ ಅಂಥ ಸೈಜಲ್ಲಿ ಇದನ್ನು ನಾನು ಸರಿ ಮಾಡ್ಕೋಬೇಕು, ಅಥವಾ ಇದು ಸರಿ ಬಂದಿದೆ ಅಂದಾಗ ಇದನ್ನೇ ನಾನು ಫಾಲೋ ಮಾಡಬೇಕು ಅನ್ನೋದು ನಿಮ್ಮ ಮೈಂಡಿಗೆ ಬರೋವರೆಗೂ ನೀವು ಏನು ಮಾಡಬೇಕು, ನಿಮ್ಮ ಮನೆಯವ್ರದ್ದೇ ಆದಷ್ಟು ಬಟ್ಟೆಗಳನ್ನು ನಿಮ್ಮ ಮನೆಯವ್ರದ್ದೇ ನೀವು ಸ್ಟಿಚ್ ಮಾಡಬೇಕಾಗತ್ತೆ. ಆ ನಂತರ ನೀವು ಯಾವುದೇ ಸೈಜ್ನ ನೀವು ಕಟ್ ಮಾಡಿ ಸ್ಟಿಚ್ ಮಾಡಬೇಕಾದ್ರೆ ಒಂದು ನೋಟಲ್ಲಿ ನೀವು ಅವ್ರ ಹೆಸರು ಹಾಗೆ ಅವ್ರದ್ದು ಮೆಸರ್ಮೆಂಟ್ನ ಖಂಡಿತ ಬರೆದಿಟ್ಕೊಳ್ಳಿ. ಇದು ನಿಮಗೆ ಲೈಫಲ್ಲಿ ಮುಂದೆ ಒಂದಿನ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ನೀವು ಯಾವುದೇ ಅಂಜಿಕೆ ಇಲ್ಲದೆ ಇರೋ ರೀತಿ ಕಾನ್ಫಿಡೆನ್ಸಾಗಿ ನೀವು ಕಸ್ಟಮರ್ ಬ್ಲೌಸ್ನ ತೊಗೊಂಡು ಖಂಡಿತ ಸ್ಟಿಚ್ ಮಾಡ್ಬೋದು. ನೀವು ಆಲ್ರೆಡಿ ಒಂದು 10ರಿಂದ 20 ಬ್ಲೌಸು ನೀವು ಮನೆಯವ್ರದ್ದು ಎಲ್ಲ ಥರದ್ದು ಈಗ 28ರಿಂದ ಒಂದು 50 ಸೈಜ್ವರೆಗೂ ನೀವು ಅಕ್ಕಪಕ್ಕದ ಮನೆಯವ್ರದ್ದಾಯಿತು, ನೀವೆಲ್ಲ ಕಟ್ ಮಾಡಿ ಸ್ಟಿಚ್ ಮಾಡಿ ನಿಮಗೆ ಪ್ರಾಕ್ಟೀಸ್ ಆದಮೇಲೇ ಕಸ್ಟಮರ್ ಬ್ಲೌಸ್ನ ತೊಗೊಳ್ರಿ. ಯಾಕೆ ಅಂದರೆ ಎಲ್ಲರೂ ಒಂದೇ ರೀತಿ ಇರೋದಿಲ್ಲ. ಫಸ್ಟೇ ಹೇಳ್ಬೇಕು, ನಾನು ಬಿಗಿನರ್ಸು, ನಾನು ಈ ರೀತಿಯಾಗಿ ಸ್ಟಿಚ್ ಮಾಡ್ತೀನಿ ಅಂತ ನೀವು ಆದಷ್ಟು ಅವ್ರಿಗೆ ಹೇಳಿನೇ ತೊಗೋಬೇಕು. ಪಕ್ಕದ ಮನೆಯವರು, ಅವ್ರದ್ದು ನಿಮಗೆ ಕ್ಲೋಸ್ ಫ್ರೆಂಡ್ಸ್ ಆಗಿರ್ಬೋದು, ಯಾರದೇ ಆಗಿದ್ರೂ ಕೂಡ ಅವ್ರದ್ದು ಏನು ಮೆಸರ್ಮೆಂಟ್ ಬಂದಿದೆ ಅದನ್ನೆಲ್ಲ ನೀವು ಬರೆದಿಟ್ಕೊಂಡ್ರಿ ಅಂದರೆ ಇದು ಮುಂದೆ ನಿಮ್ಗೆ ಹೇಗೆ ಉಪಯೋಗ ಆಗುತ್ತೆ ಅಂತ ಅನ್ನೋದಾದರೆ, ಈಗ ನೋಡಿ ಒಬ್ರದ್ದು ಈಗ ನಾವು ಈ ಅಳತೆ ಇದೆ, ಇದಕ್ಕೆ ನಾವು ಶೋಲ್ಡರ್ ಎಷ್ಟು ತೊಗೊಂಡಿದ್ದೀವಿ, ಅವ್ರದ್ದು ಚೆಸ್ಟು, ವೇಸ್ಟು, ಆಮೇಲೆ ಬ್ಯಾಕ್ ನೆಕ್, ಫ್ರಂಟ್ ನೆಕ್, ಇವು ನಾಲ್ಕರಲ್ಲೇ ನಮಗೆ ಮೇಯ್ನ್ ಮೆಸರ್ಮೆಂಟ್ ಇರೋದೇ ಈ ನಾಲ್ಕರಲ್ಲಿ, ಆಯಿತಾ. ಇದನ್ನೊಂದು ನೀವು ಫಿಕ್ಸಲ್ಲಿ ಇಟ್ಕೋಬೇಕಾಗತ್ತೆ. ಏನು ಈಗ ಒಂದು ಬ್ಲೌಸ್ನ ತೊಗೊಂಡಿರ್ತೀರ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಅವ್ರದ್ದು ಚೆಸ್ಟ್ ಬರ್ಕೊಳ್ಳಿ ಫಸ್ಟು, ಹಾಗೆಯೇ ಹಾರ್ಮೋಲು, ಶೋಲ್ಡರು ಇದನ್ನು ಕೂಡ ಬರ್ಕೊಳ್ಳಿ. ಇದನ್ನೆಲ್ಲ ಬರ್ಕೊಂಡಿರ್ತೀರ. ಈಗ ನಿಮಗೊಬ್ರು ಕಸ್ಟಮರ್ದು ಒಂದು ಬ್ಲೌಸ್ ಬರುತ್ತೆ, ಅವ್ರದ್ದು ಚೆಸ್ಟ್ ನೋಡ್ತೀರಾ, ಹಾಗೆಯೇ ಫ್ರಂಟು ಬ್ಯಾಕ್ ನೆಕ್ ಕೂಡ ಡೀಪ್ ನೋಡ್ತೀರಾ. ಈಗ ನೀವು ಆಲ್ರೆಡಿ ಬರೆದಿಟ್ಕೊಂಡಿರೋದಕ್ಕೂ ಈಗ ಇವ್ರು ಕೊಟ್ಟಿರೋದಕ್ಕೂ ಮ್ಯಾಚ್ ಆಗ್ತಾಯಿದೆ ಅಂದರೆ ಖಂಡಿತ ನೀವು ಅದೇ ಅವರಿಗೆ ನೀವು ಸ್ಟಿಚ್ ಮಾಡಿರೋದು ಕರೆಕ್ಟಾಗಿ ಬಂದಿತ್ತು ಅಂತ ಅಂದರೆ ನೀವು ಖಂಡಿತ ಅದೇ ಮೆಸರ್ಮೆಂಟ್ನೇ ಫಾಲೋ ಮಾಡ್ಬೋದು, ಅದರಿಂದ ಏನು ತೊಂದರೆ ಆಗೋದಿಲ್ಲ. ಈಗ ನೀವು ಬರ್ಕೊಂಡಿರ್ತೀರಲ್ಲ ನಿಮ್ಮ ನೋಟಲ್ಲಿ ಮೆಸರ್ಮೆಂಟ್ಗಳನ್ನ, ಅದರಲ್ಲಿ ಕರೆಕ್ಟಾಗಿ ಬಂದಿರೋ ಅಂಥ ಬ್ಲೌಸ್ನ ರೈಟ್ ಮಾರ್ಕ್ ಹಾಕ್ಕೊಳ್ಳಿ. ಯಾವುದೆಲ್ಲ ಬ್ಲೌಸ್ ಆಲ್ಟ್ರೇಷನ್ ಬಂದಿದೆ ಅನ್ನೋದನ್ನು ನೀವು ಆದಷ್ಟು ರಾಂಗ್ ಮಾರ್ಕ್ ಹಾಕಿ ಇಟ್ಕೊಂಡ್ರೆ ನಿಮಗೆ ಈಗ ಬಂದಿರೋ ಬ್ಲೌಸ್ಗೂ ನಾನು ಬರೆದಿಟ್ಕೊಂಡಿರೋ ಬ್ಲೌಸ್ಗೂ ಎರಡಕ್ಕೂ ಸೇಮ್ ಇದೆ. ಯಾಕೆಂದರೆ ಈಗ ನೋಡಿ ಒಬ್ಬೊಬ್ಬರು ನನ್ನ ಹತ್ರ ಅಳತೆಯೇ ಇಲ್ಲದೇ ಇರೋ ರೀತಿ ಬರ್ತಾರೆ. ಹಾಗಿದ್ದಾಗ ನಾನು ಏನು ಮಾಡ್ತೀನಿ, ಒಂದು ಫಸ್ಟೇ ನಾನು ಬರೆದು ಇಟ್ಕೊಂಡಿರ್ತೀನಿ ಅವ್ರ ಹೆಸರು ಹಾಗೆಯೇ ಅವ್ರದ್ದು ಮೆಸರ್ಮೆಂಟ್ ಎಲ್ಲ ಬರೆದು ಇಟ್ಕೊಂಡಾಗ, ಈಗ ಒಬ್ಬರು ಅಳತೆ ಕೊಟ್ಟಿಲ್ಲ ಅಂದರೂ ಅವ್ರನ್ನ ನೋಡಿದ್ರೆ ಇವ್ರಿಗೆ ಈ ಸೈಜ್ ಇದೆ, ಇಷ್ಟು ನೆಕ್ ಬರುತ್ತೆ, ಇಷ್ಟು ನೆಕ್ ಶೋಲ್ಡರ್ ಬರುತ್ತೆ ಅನ್ನೋದು ನಮಗೆ ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ. ಅದನ್ನೇ ಫಾಲೋ ಮಾಡಿ ನೀವು ಖಂಡಿತ ಕಸ್ಟಮರ್ ಬ್ಲೌಸ್ನ ಯಾವುದೇ ಅಂಜಿಕೆ ಇಲ್ಲದೆ ಇರೋ ರೀತಿ ತಗೋಬಹುದು. ಇನ್ನೂ ಒಂದೇನೆಂದರೆ, ನೀವು ಸ್ಟಿಚ್ ಮಾಡುವಾಗಲೇ ನಾನೇನು ತಪ್ಪು ಮಾಡ್ತಾಯಿದ್ದೀನಿ, ಇದರಲ್ಲಿ ಯಾವ್ದು ಸರಿ ಇದೆ ಅನ್ನೋದನ್ನು ನೀವು ಆದಷ್ಟು ಒಂದು ನೋಟ್ಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಖಂಡಿತ ಟೈಲರಿಂಗ್ ಮಾಡೋರಿಗೆ ನೋಟ್ಸ್ ಇದ್ದವರು ಯಾವುದೇ ಕಾರಣಕ್ಕೂ ಅವರು ಬೇರೆಯವ್ರ ಬ್ಲೌಸು ಸ್ಟಿಚ್ ಮಾಡೋದಕ್ಕೆ ಅಂಜಿಕೆನೇ ಇರೋದಿಲ್ಲ. ಯಾಕೆಂದರೆ ಅವರು ಆಲ್ರೆಡಿ ನೋಟ್ಸಲ್ಲಿದೆ. ನಾನು ತುಂಬ ವಿಡಿಯೋಗಳಲ್ಲಿ ನೋಟ್ಸ್ನ ಹೇಳ್ಕೊಟ್ಟಿದ್ದೀನಿ. ನೀವು ಬಿಗಿನರ್ಸ್ ಆಗಿದ್ದರೆ ಆದಷ್ಟು ಅದನ್ನೆಲ್ಲ ನೀವು ಫಾಲೋ ಮಾಡಬೇಕಾಗುತ್ತೆ. ಫಸ್ಟು ಒಂದೊಂದೊಂದೊಂದೇ ನೀವು ನೀಟಾಗಿ ಸ್ಟಿಚಿಂಗ್ ಕ್ವಾಲಿಟಿ ಕಲ್ತಿರಬೇಕು, ನೆಕ್ ಪೈಪಿಂಗ್ ಮಾಡೋದನ್ನು ಕಲ್ತಿರಬೇಕು, ಸಪ್ರೇಟ್ ಹುಕ್ ಪಟ್ಟಿ ಕಾಜಾ ಪಟ್ಟಿ ಅಟ್ಯಾಚ್ ಮಾಡೋದು ಸಪ್ರೇಟ್ ಸಪ್ರೇಟ್ ಸಪ್ರೇಟೇ. ನಾನು ನೆಕ್ಕು ಪೈಪಿಂಗು ಸ್ಕ್ವಯರ್ ನೆಕ್ಕು ಎಲ್ಲದನ್ನು ಸಪ್ರೇಟಾಗೆ ಒಂದೊಂದು ವಿಡಿಯೋ ಮಾಡಿದ್ದೀನಿ. ಆ ಎಲ್ಲ ಒಂದರಿಂದ ನೀವು ನೋಡಿದ್ರಿ ಅಂದರೆ ಒಂದು ತಿಂಗಳಲ್ಲಿ ಖಂಡಿತ ನೀವು ಯಾವುದೇ ಟೈಲರಿಂಗ್ ಕ್ಲಾಸಿಗೆ ಹೋಗ್ದಿರನೇ ನೀವು ಮನೆಯಲ್ಲೇ ಕಸ್ಟಮರ್ ಬ್ಲೌಸ್ನ ತೊಗೊಂಡು ಸ್ಟಿಚ್ ಮಾಡ್ಬೋದು. ಅಷ್ಟು ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಯಾವೆಲ್ಲ ಬ್ಲೌಸು ಸರಿ ಬಂದಿದೆ ಅನ್ನೋದನ್ನು ರೈಟ್ ಮಾರ್ಕ್ ಹಾಕ್ಕೊಂಡು ಒಂದು ಅಂದಾಜು ಅಂದರೆ, ಈಗ ಬರೀ ನೀವು ಪ್ಲೇನ್ ಬ್ಲೌಸೇ ಸ್ಟಿಚ್ ಮಾಡ್ತಾ ಇದ್ದೀರಾ ಅಂತ ಅಂದಾಗ ಅದು ಫುಲ್ಲು ಪರ್ಫೆಕ್ಟ್ ಆದಮೇಲೆ ಮಾತ್ರ ನೀವು ಡಿಸೈನ್ ಬ್ಲೌಸಿಗೆ ಹೋಗಬೇಕಾಗುತ್ತೆ. ಈಗ ಲೈನಿಂಗ್ ಬ್ಲೌಸಿಗೂ ಸಿಂಗಲ್ ಬ್ಲೌಸಿಗೂ ಏನು ವ್ಯತ್ಯಾಸ, ಕಟಿಂಗಲ್ಲಿ ಏನು ಚೇಂಜ್ ಮಾಡ್ಕೋಬೇಕು, ಸ್ಟಿಚಿಂಗಲ್ಲಿ ಏನೆಲ್ಲ ಚೇಂಜಸ್ ಇರುತ್ತೆ, ಅದನ್ನು ಒಂದು ನೀವು ಖಂಡಿತ ಒಂದು ನೀಟಾಗಿ ನೀವು ನಿಮ್ಮ ನೋಟ್ಸಲ್ಲಿ ಬರ್ಕೊಳ್ಳೋದ್ರಿಂದ ಅದು ನಿಮಗೆ ಖಂಡಿತ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನೋಡಿ, ಪೈಪಿಂಗ್ ಮಾಡೋದು ಲೈನಿಂಗಿಗೂ ಬರುತ್ತೆ, ಪ್ಲೇನ್ ಬ್ಲೌಸ್ಗೂ ಬರುತ್ತೆ. ಹುಕ್ ಪಟ್ಟಿ ಕಾಜಾ ಪಟ್ಟಿ ಎಲ್ಲದು ಸೇಮ್ ಇರುತ್ತೆ. ಕಟಿಂಗಲ್ಲೂ ಅಷ್ಟೇ ಸೇಮ್ ಇರುತ್ತೆ. ಅಂದರೆ ಏನು, ಕೆಲವೊಂದಷ್ಟು ಚೇಂಜಸ್ ಇರುತ್ತೆ, ಅದನ್ನೆಲ್ಲ ನೀವು ನೋಡ್ಕೋಬೇಕಾಗುತ್ತೆ. ಒಂದು ವಿಡಿಯೋನ ನೀವು ಯಾವುದೋ ಆಯಿತು ಒಂದು ವಿಡಿಯೋ ನೋಡ್ತಾ ಇದ್ದೀರಿ ಅಂದಾಗ ಅರ್ಧಕ್ಕರ್ಧಕ್ಕೆ ಸ್ಟಾಪ್ ಮಾಡಬೇಡಿ. ಈಗ ನಂದು ಒಂದು ವಿಡಿಯೋ ನೋಡ್ತೀರ ಅಂದ್ಕೊಳ್ಳಿ, ಇನ್ನೊಬ್ರದ್ದೊಂದು ವಿಡಿಯೋ, ಅದು ಅರ್ಧ ಇದು ಅರ್ಧ ನೋಡಿದಾಗ ನಿಮ್ಗೆ ಏನಾಗುತ್ತೆ, ಎರಡು ಮಿಕ್ಸಾಗಿ ಕನ್ಫ್ಯೂಸ್ ಆಗುತ್ತೆ. ಅಯ್ಯೋ ಇದು ಹೆಂಗೆ, ಇದು ಈ ಥರ ಇದೆ, ಇದು ಈ ಥರ ಇದೆ. ಯಾವುದೇ ಆಯಿತು ಒಂದು ವಿಡಿಯೋ ನೀವು ನೋಡ್ತಾ ಇದ್ದೀರಿ ಅಂತ ಅಂದಾಗ ಕರೆಕ್ಟಾಗಿ ಅದನ್ನು ನೆನ್ಪಿಟ್ಕೊಳ್ಳಿ. ನಿಮಗೆ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ ಅಂದರೆ ತಕ್ಷಣಕ್ಕೆ ಒಂದು ನೋಟಲ್ಲಿ ನೀವು ಬರೆದಿಟ್ಕೊಂಬಿಡಿ, ಅದು ತುಂಬಾ ನಿಮಗೆ ಯೂಸ್ಫುಲ್ ಆಗುತ್ತೆ. ಇನ್ನೂ ಒಂದು ಹೇಳ್ಬೇಕಂದ್ರೆ, ನೀವು ನೋಟ್ಸಲ್ಲಿ ಬರೀ ಮೆಜರ್ಮೆಂಟ್ ಬರ್ಕೊಳ್ಳೋದಷ್ಟೇ ಅಲ್ಲ, ಅವ್ರದ್ದು ಸ್ಲೀವ್ ರೌಂಡಿಂಗು ಮೆಜರ್ಮೆಂಟ್ ಎಷ್ಟಿದೆ, ಹಾರ್ಮೋಲ್ ಮೆಜರ್ಮೆಂಟ್ ಎಷ್ಟಿದೆ, ಆಮೇಲೆ ಚೆಸ್ಟ್ ಎಷ್ಟಿದೆ, ವೇಸ್ಟ್ ಎಷ್ಟು ಬಂದಿದೆ, ಅದನ್ನು ಕೂಡ ಒಂದು ಕಡೆ ಬರ್ಕೋಬೇಕಾಗುತ್ತೆ. ನಾನು ನೆಕ್ಸ್ಟು ನಿಮಗೆ ಇದ್ರದ್ದು ನೋಟ್ಸ್ನ ಯಾವ ರೀತಿಯಾಗೆಲ್ಲ ನಾವು ಬರ್ಕೋಬೋದು ಅಂತ ನೀವು ನನಗೆ ಗೊತ್ತಾಗಬೇಕು ಅಂತ ನೀವೇನಾದರೂ ಕಮೆಂಟ್ ಮಾಡಿದ್ರಿ ಅಂದರೆ ಖಂಡಿತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು 2-3 ನಿಮಿಷದಲ್ಲಾದ್ರೂ ನಾನು ನಿಮಗೆ ಅವ್ರದ್ದು ಅಳತೆ ಬರ್ಕೊಳ್ಳೋದು ಹೇಗೆ, ಆನಂತರ ಸ್ಟಿಚ್ ಮಾಡುವಾಗ ಅಳತೆ ಹಿಡ್ಕೊಂಡು ಬರ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಖಂಡಿತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅದೇ ಹೇಳಿದ್ನಲ್ಲ, sleeve rounding, armhole rounding, chest, waist, ಇದು ನಾಲ್ಕನ್ನು ಬರ್ಕೋಬೇಕು ಕಂಪಲ್ಸರಿ. ಇದು ಬರ್ಕೊಂಡಾಗ ನಿಮ್ಗೇನಾಗುತ್ತೆ, ಇದರಲ್ಲಿ ನೀವು ಮಾಡೋ ಮಿಸ್ಟೇಕ್ ಏನು ಅಂತ ನೆಕ್ಸ್ಟ್ ಬ್ಲೌಸಲ್ಲಿ ಖಂಡಿತ ಗೊತ್ತಾಗುತ್ತೆ. ಕಟಿಂಗ್ ಮಾಡುವಾಗಲೂ ಅಷ್ಟೇ, ಎಲ್ಲ ಫಸ್ಟೇ ನೀವು ಅಡ್ವಾನ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಾಗ ಸ್ಟಿಚಿಂಗಲ್ಲಿ ಫ್ರೆಂಡ್ಸ್ ಯಾವುದೇ ರೀತಿ ನಮಗೆ ತೊಂದರೆ ಆಗೋದಿಲ್ಲ. ಬೇಕಿದ್ದರೆ ಈ ವಿಡಿಯೋ ನೋಡಿದ ಮೇಲೆ ನೀವು ಇದನ್ನೆಲ್ಲ ಫಾಲೋ ಮಾಡಿ ಖಂಡಿತ ಒಂದು ಬ್ಲೌಸ್ನ ನೀವು ಸ್ಟಿಚ್ ಮಾಡಿ ನನಗೆ ಬಂದು ಕಮೆಂಟ್ ಮಾಡಿ ಆಯಿತಾ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅದ್ರದ್ದು ಬಗ್ಗೆ ವಿಡಿಯೋನ ಖಂಡಿತ ಮಾಡ್ತೀನಿ. ಹಾಗೆಯೇ ಫ್ರೆಂಡ್ಸ್, ಆದಷ್ಟು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಟೈಲರಿಂಗ್ ಕಲೀತಾ ಇರೋರಿಗೆ ವಿಡಿಯೋಗಳನ್ನ ಶೇರ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.